ಸೊ ಎಲ್ಲರಿಗೂ ನಮಸ್ಕಾರ. ಆ, ಈ ಬಾರಿಯ ಮಾನಸೋತ್ಸವ ಆ, ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಮೂರು ದಿನ ಕಾರ್ಯಕ್ರಮ ನಡೆಯಲಿದೆ. ಈ ಬಾರಿಯ ಮಾನಸ ಆ, ಪ್ರಶಸ್ತಿಯನ್ನು ಈ ನಾಡು ಕಂಡಂತಹ ಹಿರಿಯ ಖ್ಯಾತ ಕಿರುತೆರೆ ನಿರ್ದೇಶಕರು ಹಾಗೂ ಚಲನಚಿತ್ರ ನಿರ್ದೇಶಕರಂಥ ಆ, ಸನ್ಮಾನ್ಯ ಟಿ ಎನ್ ಸೀತಾರಾಮ್ ಅವರಿಗೆ ಮಾನಸ ಪ್ರಶಸ್ತಿಯನ್ನು ಈ ಸಾರಿ ನೀಡ್ತಾ ಇದ್ದೀವಿ. ದಿವಂಗತ ಆರ್ ಸಿದ್ದೇಗೌಡ ಮತ್ತು ಲಿಂಗಮ್ಮ ಸ್ಮರಣಾರ್ಥ ನೀಡ್ತಕ್ಕಂಥ ಮಾನಸ ಪ್ರಶಸ್ತಿ ಈ ಸಾರಿ ಆ, ಸನ್ಮಾನ್ಯ ಸೀತಾರಾಮ್ ಅವರಿಗೆ ನೀಡ್ತಾ ಇದ್ದೀವಿ. ಪ್ರಶಸ್ತಿಯ ಮೊತ್ತ ಈ ಸಾರಿ ಐವತ್ತು ಸಾವಿರ ರೂಪಾಯಿ. ಆ, ಇದರ ದಿವ್ಯ ಸಾನ್ನಿಧ್ಯವನ್ನು ಆ, ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಂಥ ಪರಮಪೂಜ್ಯ ಆ, ಶ್ರೀ ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿಗಳು ಆದಂಥ ಹಿರಿಯರಂಥ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು ಆ, ಸಮಾರಂಭವನ್ನು ಉದ್ಘಾಟನೆ ಮಾಡಿ ಪ್ರಶಸ್ತಿ ಪ್ರದಾನವನ್ನು ಮಾಡಲಿದ್ದಾರೆ. ಆ, ಅಧ್ಯಕ್ಷತೆಯನ್ನು ಮತ್ತೊಬ್ಬರು ಖ್ಯಾತ ಚಲನಚಿತ್ರ ನಿರ್ದೇಶಕರಂಥ ಶ್ರೀ ಪಿ ಶೇಷಾದ್ರಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಆ, ನಮ್ಮ ಜಿಲ್ಲೆಯ ಆ, ಪ್ರಾಮಾಣಿಕ ಮತ್ತು ದಕ್ಷ ಜಿಲ್ಲಾಧಿಕಾರಿಗಳಂಥ ಆ, ಶ್ರೀಮತಿ ಆ, ಶಿಲ್ಪಾ ನಾಗ್ ಮೇಡಮ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ನಿಸರ್ಗ ವಿದ್ಯಾನಿಕೇತನ ಶಾಲಾ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಸನ್ಮಾನ್ಯ ಡಿ ಡಿ ಪಿ ಅವರು, ಸನ್ಮಾನ್ಯ ಬಾಲರಾಜ್ ಅವರು ಆ, ಮತ್ತು ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಮೇಡಮ್ ಅವರು, ಉಪಾಧ್ಯಕ್ಷರಾದಂಥ ಆ, ಶ್ರೀ ಎ ಪಿ ದಿನೇಶ್ ಅವರು ಆ, ಭಾಗವಹಿಸ್ತಾ ಇದ್ದಾರೆ. ಬಾಲರಾಜ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಎರಡನೇ ದಿನದ ಇಪ್ಪತ್ತ ಎಂಟನೇ ದಿನ ಆ, ಗುರುವಂದನಾ ಕಾರ್ಯಕ್ರಮ ಬೆಳಿಗ್ಗೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಆ, ವಾಟಾಳ್ ಶ್ರೀಗಳ ಪರಮಪೂಜ್ಯ ಸಿದ್ಧ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಆ, ಮಾನ್ಯ ಸಿ ಇ ಒ ಶ್ರೀಮತಿ ಮೋನಾ ರೇ ಆ, ಮೋನಾ ರೋತ್ ಮೇಡಮ್ ಅವರು, ಮಲೆಮಹೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಶ್ರೀ ರಘು ಅವರು ಆ, ಮತ್ತು ಉಪವಿಭಾಗಾಧಿಕಾರಿಗಳಾದ ಸನ್ಮಾನ್ಯ ಮಹೇಶ್ ಅವರು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಡಿ ವೈ ಎಸ್ ಪಿ ಅವರು ಸನ್ಮಾನ್ಯ ಧರ್ಮೇಂದ್ರ ಅವರು, ನಗರಸಭಾ ಪೌರಾಯುಕ್ತರಂಥ ಸನ್ಮಾನ್ಯ ರಮೇಶ್ ಅವರು ಭಾಗವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಮಾಜಿ ಆ, ಸಚಿವರಂಥ ಸನ್ಮಾನ್ಯ ಮಹೇಶ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಆವತ್ತು ಮಧ್ಯಾಹ್ನ ಕವಿಗೋಷ್ಠಿ ಇದೆ. ಆ ಕವಿಗೋಷ್ಠಿಯಲ್ಲಿ ಆ, ಒಬ್ಬ ನಾಡಿನ ಶ್ರೇಷ್ಠ ಸಾಹಿತಿಗಳಾದಂಥ ಹಿರಿಯರಂಥ ಸನ್ಮಾನ್ಯ ಸಿ ಪಿ ಕೆ ಅವರು ಆ, ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಆ, ಆಕಾಶವಾಣಿ ಸಹಾಯಕ ನಿರ್ದೇಶಕರಾದಂಥ ಆ, ಸನ್ಮಾನ್ಯ ಅಬ್ದುಲ್ ರಶೀದ್ ಅವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾದೇವ ಶಂಕರಪುರ, ಶ್ರೀ ಜಯಪ್ಪ ಹೊನ್ನಾಳಿ ಮತ್ತು ಶ್ರೀಮತಿ ಸರಸ್ವತಿ ಹೊನ್ನಪ್ಪ ಅವರು ವಹಿಸ್ತಾ ಇದ್ದಾರೆ. ಅದರದ್ದು ಇಪ್ಪತ್ತೊಂಬತ್ತು ಬೆಳಿಗ್ಗೆ ಹತ್ತುವರೆಗೆ ಸಾಧಕರಿಗೆ, ಅಂದರೆ ವಿವಿಧ ನಿಟ್ಟಿನಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಮಾಜಿಕವಾಗಿ ತಮ್ಮದೇ ತಾವು ಶ್ರೇಷ್ಠ ಸಾಧನೆಯನ್ನು ಮಾಡಿರ್ತಕ್ಕಂಥ ಹತ್ತು ಜನರನ್ನು ಸಾಧಕರನ್ನು ನಾವು ಈ ಸಲ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದ್ರ ಮುಖ್ಯವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ಪುಟೀರಮ್ಮ, ಆರೋಗ್ಯ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಾಕ್ಟರ್ ಎಚ್ ಸುಂದರ್ರಾಜ್, ಮತ್ತೊಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಕೇಶವಮೂರ್ತಿಯವರು ಮತ್ತು ಇತ್ತೀಚೆಗೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಮತಿ ಪ್ರೇಮಲತಾ ಕೃಷ್ಣಸ್ವಾಮಿಯವರು, ಸಾಹಿತ್ಯ ಕ್ಷೇತ್ರದಲ್ಲಿ ಅಬ್ದುಲ್ ರಶೀದ್ ಅವರು, ಪರಿಸರ ಮತ್ತು ಗಿರಿಜನ ಸೇವೆಯಲ್ಲಿ ಶ್ರೀ ಮಲ್ಲೇಶಪ್ಪ ಅವರು, ಜಾನಪದ ಕ್ಷೇತ್ರದಲ್ಲಿ ಹಿರಿಯರಂಥ ದೊಡ್ಡಗಬಿ ಬಸಪ್ಪ ಅವರು, ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಶ್ರೀ ದೇವರಾಜ ಕಪ್ಸೋಗಿಯವರು, ಆಡಳಿತ ಕ್ಷೇತ್ರದಲ್ಲಿ ಶ್ರೀಮತಿ ಮಂಜುಳಾ ಕೆ ಅವರು ಮತ್ತು ಇನ್ನೊಬ್ಬರು ಆಡಳಿತದಲ್ಲಿ ಶಿವಣ್ಣ ಎಂ, ನಮ್ಮ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ. ಈ ಹತ್ತು ಜನರಿಗೆ ಸಾಧಕರಿಗೆ ಸನ್ಮಾನವನ್ನು ಅವತ್ತಿನ ದಿನ ಕಾರ್ಯಕ್ರಮದ ಬೆಳಿಗ್ಗೆ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಸೋಮಣ್ಣ ಸಾಹೇಬರು ಸಾಧಕರಿಗೆ ಸನ್ಮಾನವನ್ನು ಮಾಡ್ತಾಯಿದ್ದಾರೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸಾಲೂರು ಮಠದ ಪೀಠಾಧ್ಯಕ್ಷರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರು, ಈ ಭಾಗದ ಜನಪ್ರಿಯ ಶಾಸಕರು ಅಂತ ಸನ್ಮಾನ್ಯ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತೊಬ್ಬರು ಮುಖ್ಯ ಅತಿಥಿಗಳಾಗಿ ಎಂ ಆರ್ ಮಂಜುನಾಥ್ ಅವರು, ಸನ್ಮಾನ್ಯ ಶಾಸಕರು, ಹನೂರು ವಿಧಾನಸಭಾ ಕ್ಷೇತ್ರ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಮಾನ್ಯ ಕುಲಪತಿಗಳು ಎಂ ಆರ್ ಗಂಗಾಧರ್, ಚಾಮರಾಜನಗರ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವತ್ತು ಸಂಜೆ ಮೂರು ಗಂಟೆಗೆ ಸಮಾರೋಪ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಶ್ರೀ ಮನೋರಖಿತ ಬಂತೇಜಿಯವರು, ನನ್ನ ಗುರುಗಳು, ಬೌದ್ಧ ಭಿಕ್ಕುಗಳು, ಜೇತವನ ಕೊಳ್ಳೇಗಾಲ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಸಮಾರೋಪ ಭಾಷಣವನ್ನು ಎರಡು ಬಾರಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಿದಂಥ ಸನ್ಮಾನ್ಯ ರಂಗಪ್ಪ ಅವರು, ಪ್ರೊಫೆಸರ್ ರಂಗಪ್ಪ ಅವರು ಸಮಾರೋಪ ಭಾಷಣವನ್ನು ಮಾಡ್ತಾಯಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂಥ ಡಾಕ್ಟರ್ ಕವಿತಾ ಮೇಡಮ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಮತ್ತು ಡಿ ಡಿ ಪಿ ಯು ಅವರು ಮಂಜುನಾಥ್ ಪ್ರಸನ್ನ ಅವರು, ಸನ್ಮಾನ್ಯ ಮಂಜುನಾಥ್ ಪ್ರಸನ್ನ ಅವರು ಬರ್ತಾಯಿದ್ದಾರೆ. ಮತ್ತು ಹಿರಿಯರ ಪತ್ರಿಕೋದ್ಯಮದಲ್ಲಿ ಹಿರಿಯರಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಅಂಶಿ ಪ್ರಸನ್ನ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಚಲನಚಿತ್ರ ನಟರು ಯುವ ಪ್ರತಿಭೆ ಋಷಿಯವರು ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಆವತ್ತಿನ ಸಂಜೆಯ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಹಿರಿಯ ಶಾಸಕರು ಆದಂಥ ಸನ್ಮಾನ್ಯ ನಂಜುಂಡಸ್ವಾಮಿಯವರು ವಹಿಸ್ತಾ ಇದ್ದಾರೆ. ಮೂರು ದಿನವೂ ಸುಮಾರು ಹೆಚ್ಚು ಕಡಿಮೆ ತೊಂಬತ್ತು ಕಾರ್ಯಕ್ರಮದಿಂದ ಹೆಚ್ಚು ಮನರಂಜನಾ ಕಾರ್ಯಕ್ರಮ ನಮ್ಮ ವಿದ್ ಸಂಸ್ಥೆಯ ವಿದ್ಯಾರ್ಥಿಗಳು ನೀಡ್ತಾ ಇದ್ದಾರೆ, ತೊಂಬತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು. ಅದ್ರ ಜೊತೆಗೆ ನಾಡಿನಲ್ಲಿ ಹೆಸರು ಮಾಡಿರ್ತಕ್ಕಂಥ ಈ ಸಾರಿ ಮಂಗಳೂರು ಜರ್ನಿ ಥಿಯೇಟರ್ಸ್ ಆ ಒಂದು ತಂಡ ಬರ್ತಾಯಿದೆ. ಮತ್ತು ಮಳವಳ್ಳಿ ಮಾದೇಸ್ವಾಮಿಯವರು ಕಾರ್ಯಕ್ರಮ ಇದೆ. ಮತ್ತು ಮಿಮಿಕ್ರಿ ಗೋಪಿಯವರು, ಮಿಮಿಕ್ರಿ ಮಿಮಿಕ್ರಿ ಗೋಪಿಯವರು ಇತ್ತೀಚೆಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಜೀ ಕನ್ನಡದಲ್ಲಿ ಈ ಭಾಗದಲ್ಲಿ ಹೆಸರು ನಮ್ಮ ಕೊಳ್ಳೇಗಾಲದ ಅಗರದವರು, ಕೊಳ್ಳೇಗಾಲದವರು ಅವರು ಎಷ್ಟೊಂದು ಹೆಸರು ಮಾಡಿದ್ದಾರೆ ಅಂತ ಅವರ ತಂಡ ಜರ್ನಿ ಇದ್ರದ್ದು ಕಲರ್ಸ್ ಕನ್ನಡ ಗಿಚ್ಚಿಗಿಲಿಗಿ ತಂಡ ಮತ್ತು ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳ ತಂಡ ಆಗಮಿಸ್ತಾ ಇದೆ. ಸೊ ಮೂರು ದಿನವೂ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾನಸೋತ್ಸವ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತುವರೆ ಅಥವಾ ಹತ್ತು ಗಂಟೆವರೆಗೂ, ಒಂಬತ್ತುವರೆವರೆಗೂ ಕಾರ್ಯಕ್ರಮ ನಡೀತದೆ. ನಿಮ್ಮೆಲ್ಲರೂ ಎಲ್ಲರೂ ಸಹ ಎಲ್ಲ ಭಾಗದ ಪೋಷಕರು, ಎಲ್ಲ ಈ ಭಾಗದ ಎಲ್ಲರೂ ಗಣ್ಯರು, ಮುಖಂಡರುಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಮಾಧ್ಯಮದ ಸ್ನೇಹಿತರು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಸಹಕಾರವನ್ನು ಕೋರ್ತಾ ಮಾನಸೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರೂ ಹೃದಯಪೂರ್ವಕವಾಗಿ ನಾನು ಮನವಿಯನ್ನು ಎಲ್ಲರೂ ಮಾಡ್ಕೋತಾ ಇದ್ದೇನೆ. ಧನ್ಯವಾದಗಳು.